ಯಾಕೆ tractor ಕಳಿಸ್ಬೇಕ್ರಿ? ಮುಂದಿನ ಭಾಗಲ್ಲಿ ನುಂಗ ಹಿಂದಿನ ಗಾಡಿ ಕೆಡ್ಕೊಂಡು ಹೊರಗೆ ಹೋಗ್ಲಿ ಅದ ಮಗಂದು. ಎಲ್ಲಿ ಹೊಂಟದೆ? ವಿಜಾಪುರ. ವಿಜಾಪುರಕ್ಕೆ ಯಾಕೆ ಹೊಂಟದೆ ಅಂತ ನಾ ಕೇಳಿ, ಹೆಪ್ಪು ತರಾಕ್ ಹೊಂಟಾಳತ್. ಮೊದಲ ಮನಿ ಮೇಲೆ ಬರುತ್ತಿದ್ರಿ ಏನತ್ತ, ಬಿಟ್ಟ್ಯಾಕ ಬಂದಾವು ಅಂತ ನಾ ಕೇಳಿ, ಅವು ಬಸ್ಸಿಗೆ ಆಧಾರ್ ಕಾರ್ಡ್ ಫ್ರೀ. ಅವರೆಲ್ಲ ದಾರುಗಳನ್ನ ತಯಾರಾಗಿ ಫ್ಯಾಕ್ಟ್ರಿ ಅವ್ರ 4, 5, 10 ಫ್ಯಾಕ್ಟ್ರಿಗಳನ್ನ ಮಾಡ್ಕೊಂಡ್ರು. ಕಬ್ಬು ಕಳಿಸಿ ನೀವೇನ ಮಾಡ್ಕೊಂಡ್ರಿ? ಇವತ್ ಫ್ಯಾಕ್ಟ್ರಿ ಅವ್ರ ಎಥನಾಲ್ ಅನ್ನು ತಯಾರು, ಡೀಸೆಲ್ ತಯಾರು ಮಾಡ್ಕೊಂಡ್ರಿ. ಇವತ್ತು ನಿಮ್ಮ ಇರುವಂತ ಹೊಲದಲ್ಲಿರುವಂತ ಆಕಳ, ಎತ್ತ, ಎಮ್ಮೆಗಳನ್ನು ಮಾರಿ ಟ್ರ್ಯಾಕ್ಟರ್ಗಳನ್ನು ತಂದ್ರಿಪ್ಪ. ಹೊಡ್ರಿಪ್ಪ ಅಡಿಗೆ ಮನ್ಯಾಗ ನೋಡುನು. ಮನೆಯನ್ನು ಕಟ್ಟಿದಾಗ ಒಳಗೆ tractor ಹೋಗಿಸ್ತೀರೇನು? ಹೊಸ ಮನೆ ಕಟ್ಟಿದಾಗ ಏನ್ ಕಳಿಸ್ತೀರಿ? ಯಾಕೆ tractor ಕಳಿಸ್ಬೇಕ್ರಿ? ಮುಂದಿನ ಭಾಗಲ್ಲಿ ನುಂಗ ಹಿಂದಿನ ಗಾಡಿ ಕೆಡ್ಕೊಂಡು ಹೊರಗೆ ಹೋಗ್ಲಿ ಅದ ಮಗಂದು. ಏನು ನಮ್ಮ ಜೀವನ, ಏನು ನಮ್ಮ ಬದುಕು? ಇದು ಆದ್ರೆ ನಮ್ಮ ರೈತರ ತರ, ಇದು ಆದ್ರೆ ನಮ್ಮ savayav krushi ತರ, ಇದು ನಮ್ಮ ಸಂಸ್ಕಾರ ತರ. ಇಸ್ರೇಲ್ದವ್ರು ಇವತ್ತ ಯುದ್ಧ ಮಾಡ್ತಾ ಇದ್ದಾರೆ, ಯಾರಿಗೂ ಅಂಜಲ ಅಟ್ಟ ಸಾಮರ್ಥ್ಯ ಅದ ಅವ್ರಿಗೆ, ದೇಶವನ್ನು ಕಟ್ಟಬೇಕಂತ ಅಭಿಮಾನದ ಅವ್ರಿಗೆ. ಇವತ್ತ ಇದು ಭಾರತ ಅಲ್ಲ, ಇದೇನು ಭಾರತ ಆಗ್ಬೇಕು? ರೈತ ಭಾರತ ಆಗ್ಬೇಕಾಗ್ಯದ. ಇಲ್ಲಿಯ ರೈತರು ಎಷ್ಟು ಶ್ರೀಮಂತರ ಆಗ್ಬೇಕು, ಇಲ್ಲಿಯ ಜನರು ಅದ್ಭುತವಾದಂತ ಸಾಧನೆ ಮಾಡ್ಬೇಕು. ಯಾಕೆ? ಇಲ್ಲಿಯ ಪರಂಪರೆ ಸಂಸ್ಕಾರ ಇರುವಂತ ಪರಂಪರೆ ಇರುವಂತ ದೇಶ. ಅಂತ ದೇಶದಲ್ಲೇ ಇವತ್ತು ನಾವು ಸಂಸ್ಕಾರ ಹೀನರಾಗಿದ್ದೇವೆ. ಮೊದಲ ಮನಿ ಮೇಲೆ ಬರುತ್ತಿದ್ರಿ ಏನತ್ತ ಏನತ್ತ ಬರೀತಿದ್ರಿವಾ? ಅವಕ್ಕೇನು ಗೊತ್ತು ಪಾಪ, ಸುಮ್ ಇವತ್ತ ಬಂದಾವ್. ಅದು ಹೆಣ್ಮಕ್ಳ ಸಂಖ್ಯೆ ಬಂದದ್ದು ನೋಡಿ ಹುಚ್ಚಾದ್ ನಾ ಗುರುಗಳ ಜೋಡಿ ಮಾತಾಡ್ನಿ, ಇಟ್ಯಾಕ ಬಂದಾವು ಅಂತ ನಾ ಕೇಳಿ, ಅವು ಬಸ್ಸಿಗೆ ಆಧಾರ್ ಕಾರ್ಡ್ ಫ್ರೀ. ನಾವು ಫಿಕ್ಸ್ ಅದ, ನಮ್ಮ ಮಂದಿಗೆ ಏನು ಫ್ರೀ ಇಲ್ಲ, ಏನಿಲ್ಲ. ನಾನು ಸರ್ಕಾರದವ್ರನ್ನ ಕೇಳ್ತೇನೆ, ರಾತ್ರಿ ಲಿಕ್ಕರ ಫ್ರೀ ಕೊಡಬಾರ್ದ? ಏನ್ ಜನ ಏನ್ ಫ್ರೀ? ನಾನು ಮೊನ್ನೆ ಬಸ್ಸಿಗೆ ಹೊಂಟಿದ್, ಸುಮ್ ನಿಮ್ಗೆ ನಾವು ಹೇಳ್ತಾರ ಮಜಾ ಹೇಳ್ತನು. ಎಲ್ಲ ಎಲ್ಲ ಬಸ್ಸಿನಾಗ ಬರೀ ಹೆಣ್ಮಕ್ಳು ಗಂಡ್ಮಕ್ಳು ಹೊಟ್ಟೆ ಜಾಗ ಎದ್ದ ನಿಂದ್ರ ಜೋತೆ ಬೀಳುದ್ರಿ. ನಮ್ ಪಾಳೆ ನಾನು ಜೋತ್ ಬಿದ್ಕೊಂಡು ನಿಂತ್ನಿ, ಎಲ್ಲ ಬರೀ ಹೆಣ್ಮಕ್ಳು ಎಲ್ಲಾ ಕೂತು ಬಿಟ್ಟಿದ್ರು. ಅದ್ರಾಗ ಒಬ್ಬ ಹೆಣ್ಮಗಳು ಬಂದು ಕೂತಾಳ.
ನಾ ನೀ ಎಲ್ಲಿ ಹೊಂಟದಿವ ಅಂತ ಕೇಳಿ, ವಿಜಾಪುರ. ನಾನು ವಿಜಾಪುರಕ್ಕೆ ಹೊಂಟಿದ್ದಿ. ಕೈಯಾಗ ಒಂದು ಬಟ್ಲ ಹಿಡ್ಕೊಂಡ್ ಕೂತಾಳ. ಯಾವ ಬಟ್ಲ ಯಾಕೆ ಹಿಡ್ಕೊಂಡ್ ಕೂತದಿನ ಅಂತ, ಎಲ್ಲಿ ಹೊಂಟದ? ವಿಜಾಪುರಕ್ಕೆ ಅಂದಳು. ನಾನು ಜಮ್ಕೊಂಡಿದ್ದೆ ವಿಜಾಪುರಕ್ಕೆ ಹೊಂಟಿನಿ. ಎಲ್ಲಿ ಹೊಂಟದೆ? ವಿಜಾಪುರ. ವಿಜಾಪುರಕ್ಕೆ ಯಾಕೆ ಹೊಂಟದೆ ಅಂತ ನಾ ಕೇಳಿ, ಹೆಪ್ಪು ತರಾಕ್ ಹೊಂಟಾಳತ್. ಹಣ್ಣಿ ಹಣ್ಣಿ ಬಡ್ಕೋರಿ. ಭಾರತ ಮುಂದೆ ಬರೀಲಿ, ಎದ್ರಾಗ ಹೆಪ್ಪು ತರಕ.